Hello guys, welcome to my YouTube channel. Guys, ನೀವು ಮಾಡೋ ಒಂದು ತಪ್ಪಿಂದ ನಿಮ್ಮ ಮೊಬೈಲ್ ಹ್ಯಾಕ್ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಹ್ಯಾಕ್ ಆಗುತ್ತೆ. ಹೌದು, ನೀವು ಮಾಡೋ ಒಂದು ತಪ್ಪಿಂದ ನಿಮ್ಮ ಮೊಬೈಲು, ಬ್ಯಾಂಕ್ ಅಕೌಂಟು ಪ್ರತಿಯೊಂದು ಹ್ಯಾಕ್ ಆಗುತ್ತೆ. ಅದಕ್ಕೆ ನೀವೇ ಪರ್ಮಿಷನ್ ಕೊಟ್ಟಿರ್ತೀರ. ನಾನು ಹೇಳ್ತಾ ಇರೋದು ನಿಜ. ನೀವು ಯಾವ ತರ ಪರ್ಮಿಷನ್ ಕೊಟ್ಟಿರ್ತೀರ ಅಂತ ನಾನು ಹೇಳ್ಬೇಕಂದ್ರೆ, ನೀವು ಕ್ರೋಮಲ್ಲಿ ಮತ್ತೆ ಕೆಲವೊಂದು ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿರ್ತೀರ. ಆ ಆ್ಯಪ್ಗಳಿಂದ ಏನಾಗುತ್ತೆ ಅಂದ್ರೆ, ನೀವು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ರಿಜಿಸ್ಟರ್ ಮಾಡ್ತೀರಾ. ಅಷ್ಟೇ ಅಲ್ಲದೆ ನಿಮ್ಮ ಗೂಗಲ್ ಅಕೌಂಟಿಂದನೂ ರಿಜಿಸ್ಟರ್ ಆಗ್ತೀರ. ಅದಕ್ಕೆ ರಿಜಿಸ್ಟರ್ ಆಗೋದು ಅಷ್ಟೇ ಅಲ್ಲದೆ, ಯಾವ್ದು ಆ್ಯಪ್ ಕೇಳುತ್ತೆ, ಪರ್ಮಿಷನ್ ಕೇಳುತ್ತೆ, ಅವಾಗ ಎಲ್ಲ ಪರ್ಮಿಷನ್ ನೀವು ಅಲೌ ಮಾಡ್ತೀರಾ. ಇದರಿಂದ ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಹೋಗೋ ಸಾಧ್ಯತೆ ತುಂಬಾ ಇದೆ. ಇವತ್ತು ಆ ಹ್ಯಾಕ್ ಆಗದ ಹಾಗೆ ಯಾವ ತರ ನೋಡೋದು ಅಥವಾ ನಮ್ಮ ಡೇಟಾವನ್ನ ಯಾವ ತರ ಡಿಲೀಟ್ ಮಾಡೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಯಾರು ವಿಡಿಯೋನ ಮಿಸ್ ಮಾಡಕ್ ಹೋಗಬೇಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ. ಮತ್ತೆ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ನೀವೆಲ್ಲರೂ ಕೂಡ ಮಾಡೋ ಒಂದು ಕಾಮನ್ ತಪ್ಪು ಏನಂದ್ರೆ ಇಲ್ಲಿ ಹೇಳ್ತೀನಿ ನೋಡಿ. ಈಗ ಯಾವುದೋ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿರ್ತೀರ. ಈಗ ನಿಮ್ಗೆ ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ಯಾವುದೋ ಒಂದು ಕ್ರೋಮಿಂದ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿರ್ತೀರ ಈ ಥರ. ಓಕೆ, ಅದ್ರ ಅವಾಗ ಏನು ಮಾಡ್ತೀರಾ, ಈ ಆ್ಯಪ್ ನಿಮಗೆ ಬೇಡ ಆದರೆ ಸಿಂಪಲ್ ಆಗಿ ಅನ್ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿಬಿಡ್ತೀರಾ. ಆದರೆ ಯಾವುದೇ ಕಾರಣಕ್ಕೂ ಯಾರು ಅನ್ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಕ್ಕೆ ಹೋಗಬೇಡಿ. ಅದಕ್ಕಿಂತ ಮೊದಲು ಏನು ಮಾಡ್ಬೇಕಂದ್ರೆ ಇಲ್ಲಿ ಆ್ಯಪ್ ಇನ್ಫಾರ್ಮೇಷನ್ ಮೇಲೆ ಹೋಗಿ ಇಲ್ಲಿ ಸ್ಟೋರೇಜ್ ಯೂಸ್ ಅಂತ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ clear data and clear cache, ಕೆಳಗೆ ಕ್ಲಿಯರ್ ಕ್ಯಾಚ್ ಇದೆ, ಮೇಲೆ ಕ್ಲಿಯರ್ ಡಾಟಾ ಇದೆ. ಸಿಂಪಲ್ ಆಗಿ ಇಲ್ಲಿ ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡಿ ನಂತರ ಬ್ಯಾಕ್ ಬಂದು ಈ ಆ್ಯಪನ್ನು ನಿಮ್ಗೆ ಯಾವ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ಬೇಕಿರ್ತಲ್ಲ ಇದೇ ಸ್ಟೆಪ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿಬಿಡಿ. ಅವಾಗ ಏನಾಗುತ್ತಂದ್ರೆ ನೀವು ಯಾವ ಆ್ಯಪಿಗೆ ಪರ್ಮಿಷನ್ ಅನ್ನು ಅಲೌ ಮಾಡಿರ್ತಾರಲ್ಲ ಆ ಎಲ್ಲ ಪರ್ಮಿಷನ್ನು ಡಿಲೀಟ್ ಆಗುತ್ತೆ. ಇನ್ನು ಸೆಕೆಂಡ್ ಸ್ಟೆಪ್ ಏನಂದ್ರೆ ಸಿಂಪಲ್ ಆಗಿ ನಿಮ್ಮ ಗೂಗಲ್ಗೆ ಬನ್ನಿ. ಗೂಗಲ್ ಅಲ್ಲ, ಸೆಟ್ಟಿಂಗ್ಸ್ಗೆ ಬನ್ನಿ. ಸೆಟ್ಟಿಂಗ್ಸ್ ಅಲ್ಲಿ ಗೂಗಲ್ ಅನ್ನು ಓಪನ್ ಮಾಡ್ಕೊಳ್ಳಿ. ಎಲ್ಲಿದೆ ಗೂಗಲ್? ಹಾ, ಇಲ್ಲಿದೆ. ಗೂಗಲ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಆಲ್ ಸರ್ವಿಸ್ ಅಂತ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಸ್ಕ್ರೋಲ್ ಮಾಡಿ, ಹಾಗೆ ಸ್ಕ್ರೋಲ್ ಮಾಡಿ. ಇಲ್ಲಿದೆ ನೋಡಿ ಕನೆಕ್ಟೆಡ್ ಆ್ಯಪ್ಸ್ ಅಂತ ಏನಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಂಟರ್ನೆಟ್ ಆನ್ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಇಂಟರ್ನೆಟ್ ಸ್ಲೋ ಇದೆ. ಓಕೆ, ಈ ತರ ಕನೆಕ್ಟೆಡ್ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೀವು ಪ್ರತಿಯೊಂದು ಯಾವ ಯಾವ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ ಅದಕ್ಕೆ ನಿಮ್ಮ ಗೂಗಲ್ ಇಂದ ಲಿಂಕ್ ಮಾಡಿರ್ತೀರಲ್ಲ ಪ್ರತಿಯೊಂದು ಆ್ಯಪು ಇಲ್ಲಿ ಸಿಗುತ್ತೆ. ಅವಾಗ ನೀವು ಏನ್ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ನಿಮಗೆ ಯಾವ ಆ್ಯಪ್ ಬೇಕಾದನ್ನ ಇಟ್ಕೊಂಡು ಬೇಡಾಗಿರೋ ಆ್ಯಪ್ ಅನ್ನ ಡಿಲೀಟ್ ಮಾಡಿಬಿಡಿ. ಯಾವ ತರ ಅಂದ್ರೆ ಇಲ್ಲಿ ನೋಡಿ, ಡ್ರೀಮ್ ಕ್ರಿಕೆಟ್ 2025 ಅಂತ ಏನಿದೆಲ್ಲ ಇದನ್ನ ಡಿಲೀಟ್ ಮಾಡಿ ತೋರಿಸ್ತೀನಿ ನೋಡಿ. ಸಿಂಪಲ್ ಆಗಿ ನಿಮಗೆ ಯಾವ ಆ್ಯಪ್ ಬೇಡ ಆಗಿರ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ವೇಟ್ ಮಾಡಿ.
ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ್ಮೇಲೆ ಇಲ್ಲಿದೆ ನೋಡಿ, ಡಿಲೀಟ್ ಆಲ್ ಅಂತ ಏನಿದೆಯಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಸಿಂಪಲ್ ಆಗಿ ಕನ್ಫರ್ಮ್ ಕೇಳುತ್ತೆ, ಕನ್ಫರ್ಮ್ ಕೊಟ್ಬಿಡಿ. ಆಯಿತು, ಲೋಡಿಂಗ್ ಆಗ್ತಾ ಇದೆ. ಓಕೆ, ಡಿಲೀಟ್ ಆಯಿತು. ಡಿಲೀಟ್ ಆಯಿತು. ಆ ಆ್ಯಪು ನಿಮ್ಗೆ ನಿಮ್ಮ ಅಕೌಂಟ್ಗೆ ಏನು ಲಿಂಕ್ ಆಗಿತ್ತಲ್ಲ, ಆ ಅಕೌಂಟು ಡಿಲೀಟ್ ಆಯಿತು. ನೋಡ್ಬೋದು, ತುಂಬ ಆ್ಯಪ್ ಲಿಂಕ್ ಆಗಿವೆ. ಇವನ್ನೆಲ್ಲ ಡಿಲೀಟ್ ಮಾಡಬೇಕು. ಇದರಿಂದ ನಿಮ್ಮ ಮೊಬೈಲ್ ಸೆಕ್ಯೂರ್ ಆಗಿರುತ್ತೆ, ಹ್ಯಾಕ್ ಆಗಲ್ಲ. ಮತ್ತು ಯಾವುದೇ ಪ್ರಾಬ್ಲಮ್ ಇದ್ದರೆ ಕೆಳಗೆ ಕಾಮೆಂಟ್ ಮಾಡಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you.